ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಬಯಸದೇ ನೀ ಬಂದೆ ಭಾಗ 16. ಸಿದ್ಧಾಂತ್ ಸನಿಹಾಳ ಮನಸ್ಸಲ್ಲಿ ಸಂಶಯದ ಬೀಜ ಬಿತ್ತುತ್ತಾನೆ. ಭಾವನಿಗೆ ಸಹಾಯ ಮಾಡಲು ಹೋಗಿ ಸಂಕಷ್ಟಕ್ಕೆ ಸಿಕ್ಕಿಹಾಕಿಕೊಳ್ಳುತ್ತಾಳೆ ಸನಿಹಾ. ಇದೇ ಸಂದರ್ಭಕ್ಕಾಗಿ ಕಾಯುತ್ತಿದ್ದ ಸಿದ್ಧಾಂತ್ ಸನಿಹಾಳನ್ನು ಅಂದು ರಾತ್ರಿ ತನ್ನ ಮನೆಗೆ ಆಹ್ವಾನಿಸುತ್ತಾನೆ. ಸನಿಹಾ ರಾತ್ರಿ ಸಿದ್ಧಾಂತ್ನ ಮನೆಗೆ ಹೋಗಿ ಅವನ ಆಸೆ ಈಡೇರಿಸುತ್ತಾಳಾ? ನಮ್ಮ ಲೆಕ್ಚರರ್ ಸಾಹೇಬ್ರು ಲೆಕ್ಚರ್ ಕೊಡ್ತಾ ಇರ್ತಾರೆ. ಸಿದ್ಧಾಂತ್, ನೀವು ಮೊದ್ಲು ಸಾನು ಮುಖದಲ್ಲಿ ನಗು ತರಿಸ್ತೀರೋ ಅಥವಾ ನನ್ನ ಅಡಿಗೆ ಕೆಲಸ ಮೊದಲು ಮುಗಿಯುತ್ತೋ ನೋಡೋಣ ಎಂದು ಊಟಕ್ಕೆ ತಯಾರಿ ಮಾಡಲು ಹೊರಟಳು ಸಾರಿಕಾ. ನೀವು ಅದೇನೋ ಮಾತಾಡ್ಬೇಕು ಅಂತ ಅಂದ್ರಲ್ಲ, ನೀವಿಬ್ರೂ ರೂಮಲ್ಲಿ ಮಾತಾಡ್ತಾ ಇರಿ. ನನ್ನ ಹೆಂಡ್ತಿಗೆ ಮಾತು ಜಾಸ್ತಿ. ಅವಳ ಮುಂದೆ ನಿಮಗಿಬ್ರಿಗೂ ಮಾತಾಡೋಕೆ ಅವಕಾಶನೇ ಸಿಗಲ್ಲ. ಕಾಲೇಜಲ್ಲಿ ಮಾತ್ರ ನಾನು ಲೆಕ್ಚರ್. ಇಲ್ಲಿ ಆ ಕೆಲಸ ನನ್ನ ಹೆಂಡ್ತಿನೇ ಮಾಡೋದು ಎಂದು ಹೇಳಿ ಸಂದೀಪ್ ಅವರಿಬ್ಬರನ್ನೂ ರೂಮಿಗೆ ಕಳುಹಿಸಿದ. ಪತ್ನಿಯ ಕಾಲೆಳೆಯಲು ಸಿಕ್ಕಿದ ಯಾವ ಸಂದರ್ಭವನ್ನೂ ಬಿಡುತ್ತಿರಲಿಲ್ಲ ಸಂದೀಪ್. ಆದರೆ ಅವನಿಗುತ್ತರಿಸಲು ಸಾರಿಕಾ ಅಲ್ಲಿರಲಿಲ್ಲ. ಸಿದ್ಧಾಂತ್ ಮತ್ತು ಸನಿಹಾ ಮತ್ತೆ ರೂಮ್ ಒಳಗೆ ಹೋದರು. ಅವರಿಬ್ಬರಿಗೂ ಇಂತಹ ಏಕಾಂತದ ಅವಶ್ಯಕತೆಯಿತ್ತು. ಸಿದ್ಧಾಂತ್ ಆ ರೂಮಲ್ಲಿದ್ದ ಚೇರ್ನಲ್ಲಿ ಕೂತಾಗ. ಯಾಕೆ ಅಷ್ಟು ದೂರದಲ್ಲಿ ಕೂತ್ಕೋತೀರಾ? ನಾನು ನಿಮ್ಮ ಪತ್ನಿ. ಇಲ್ಲಿ ನನ್ನ ಹತ್ರ ಕೂತ್ಕೋಬಾರ್ದು ಅಂತಾನಾ? ತಾನು ಅವನಿಗೆ ಸೇರಿದವಳು ಎಂದು ಮತ್ತೆ ನೆನಪಿಸಿದಳು ಸನಿಹಾ. ಅವಳ ಮಾತಿಂದ ಸಿದ್ಧಾಂತ್ ಸಂತುಷ್ಟನಾಗಿದ್ದ. ನೀನು ಯಾವಾಗಿಂದ ನನ್ನನ್ನ ಪತಿಯಾಗಿ ನೋಡೋಕೆ ಶುರು ಮಾಡಿದ್ಯೋ ಆವಾಗಿಂದ ನೀನು ನನ್ನವಳಾಗೆ ಕಾಣಿಸ್ತಿದ್ದೀಯಾ. ಆದ್ರೂ ನಮ್ಮಿಬ್ಬರ ಮಧ್ಯೆ ಅಂತಹ ಆತ್ಮೀಯತೆ ಬೆಳೆದಿಲ್ಲವಲ್ಲ. ನಿಂಗೆ ಈ ಮದುವೆ ಆಗೋಕೆ ಇಷ್ಟ ಇಲ್ಲ ಅಂತ ನನ್ ಮುಖಕ್ಕೆ ಹೇಳಿದ್ಯಲ್ಲ, ನಾನಿನ್ನು ನಿನ್ನ ನೀವು ಅನ್ಬೇಕೋ ಅಥವಾ ನೀನು ಅನ್ಬೇಕೋ ಅನ್ನೋ ಗೊಂದಲದಲ್ಲಿ ಇದ್ದೀನಿ. ತನ್ನ ಮನದಲ್ಲಿರುವುದನ್ನು ಅವಳ ಬಳಿ ಹೇಳಿಕೊಂಡ ಸಿದ್ಧಾಂತ್. ಅದು ಅಂದು ಮದುವೆಯಾಗೋ ಮೊದ್ಲು ಹೇಳಿದ್ದು. ನಿಮಗೆ ಬೇಜಾರ್ ಮಾಡಿದ್ದಕ್ಕೆ ಸಾರಿ. ನಂಗೆ ನನ್ನ ಎಜುಕೇಶನ್ ಕಂಪ್ಲೀಟ್ ಆದ್ಮೇಲೆ ಮದುವೆ ಆಗ್ಬೇಕು ಅಂತ ಇದ್ದಿದ್ದು. ನೀವಲ್ಲ, ಯಾರೇ ಆ ಜಾಗದಲ್ಲಿದ್ರೂ ನಾನು ಅದೇ ಮಾತು ಹೇಳ್ತಾ ಇದ್ದೆ. ಆದರೆ ಈಗ ನಿಮ್ಮನ್ನ ಭೇಟಿಯಾಗಿ ಮಾತಾಡಿದ್ಮೇಲೆ, ನೀವು ನನ್ನ ಆಸೆಗಳಿಗೆ ಸ್ಪಂದಿಸ್ತೀರಿ ಅಂತ ಗೊತ್ತಾದ್ಮೇಲೆ ನಿಮ್ಮನ್ನ ಬಿಟ್ಟಿರೋದು ನಂಗೆ ತುಂಬಾ ಕಷ್ಟ ಆಗುತ್ತೆ. ಈಗ ನಮ್ಮಿಬ್ರ ಮದುವೆ ಆಗಿದೆ. ಮೊನ್ನೆ ನಾನು ನಿಮಗೊಂದು ಮೆಸೇಜ್ ಕಳಿಸಿದ್ದೆ. ಅದನ್ನ ನೀವು ಓದಿ ಅರ್ಥ ಮಾಡ್ಕೊಳ್ತೀರಿ ಅಂತ ಅಂದ್ಕೊಂಡಿದ್ದೆ. ಅಥವಾ ಬೇಕು ಅಂತ ನಾಟಕ ಮಾಡ್ತಾ ಇದ್ದೀರಾ? ಸಂದೇಹದಿಂದ ಅವನಲ್ಲಿ ಕೇಳಿದಳು ಸನಿಹಾ. ಸಿದ್ಧಾಂತ್ ಅವರೇ, ನೀನು ಆವತ್ತೇ ನನ್ನ ಮದುವೆ ಆಗಲ್ಲ ಅಂತ ಹೇಳಿದ ದಿನವೇ ನಾನು ಮನಸ್ಸಲ್ಲಿ ಒಂದಲ್ಲ ಒಂದು ದಿನ ಈ ಹುಡುಗಿಯ ಬಾಯಿಂದಾನೇ ನಾನು ನಿನ್ನವಳು ಅನ್ನೋ ಮಾತು ಕೇಳ್ಬೇಕು ಅಂತ ತುಂಬಾ ಆಸೆ ಇಟ್ಕೊಂಡಿದ್ದೆ. ಅದು ಇಷ್ಟು ಬೇಗ ನೆರವೇರುತ್ತೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ಅವನ ಉತ್ತರ ಕೇಳಿ ಸಂತುಷ್ಟಳಾದ ಸನಿಹಾ ಹೇಳಿದಳು. ಅಷ್ಟು ಉದ್ದ ಹೆಸರು ಹಿಡಿದು ಕರೆಯುವ ಅವಶ್ಯಕತೆ ಇದ್ಯಾ? ಅದರ ಬದಲು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ನಮ್ಮನೇಲಿ ಎಲ್ರೂ ನನ್ನ ಸಾನು ಅಂತ ಕರೆಯೋದು. ಅವಳ ಇಂಗಿತ ಅರ್ಥ ಮಾಡಿಕೊಂಡ ಸಿದ್ಧಾಂತ್. ಆದರೆ ಒಂದು ಕಂಡೀಷನ್. ಅದು ನಿಂಗೂ ಅಪ್ಲೈ ಆಗುತ್ತೆ.
ಅವನನ್ನು ಅವಳು ಆತ್ಮೀಯವಾಗಿ ಕರೆಯಲಿ ಎಂಬುದು ಅವನ ಆಶಯವಾಗಿತ್ತು. ಓಕೆ. ಅದಕ್ಕೆ ಒಪ್ಪಿಕೊಂಡಳು ಸನಿಹಾ. ಸಿದ್ಧಾಂತ್ ಅವಳ ಆಸೆಯಂತೆ ಬೆಡ್ ಮೇಲೆ ಕುಳಿತಿದ್ದ ಸನಿಹಾಳ ಪಕ್ಕದಲ್ಲಿ ಬಂದು ಕುಳಿತ. ಮೇಡಂಗೆ ಈಗ ಸಮಾಧಾನ ಆಯ್ತಾ? ಇಲ್ಲ. ಎಂದು ಹೇಳಿ ಕೆನ್ನೆ ಉಬ್ಬಿಸಿದಳು ಸನಿಹಾ. ಬಳಿಕ ಅವಳ ಭುಜದ ಸುತ್ತ ತನ್ನ ಕೈ ಹಾಕಿ ಅವಳನ್ನು ತನ್ನ ಹತ್ತಿರಕ್ಕೆ ಎಳೆದುಕೊಂಡ ಸಿದ್ಧಾಂತ್. ಅವಳ ಕಿವಿಯ ಬಳಿ ಪಿಸುಗುಟ್ಟಿದ. ಮತ್ತೀಗ? ಅವನ ಬಿಸಿ ಉಸಿರು ಅವಳ ಕೆನ್ನೆಗೆ ರಾಚುತ್ತಿತ್ತು. ಅವಳ ಮೈ ಬಿಸಿ ಏರಿತ್ತು. ಅವನ ತುಟಿ ಅವಳ ಕೆನ್ನೆಯ ಮೇಲೆ ಹರಿದಾಡಿತು. ನೀನು ಕೆನ್ನೆ ಉಬ್ಬಿಸಿದಾಗಲೆಲ್ಲ ನಿಂಗೆ ಇದೇ ಶಿಕ್ಷೆ. ಎಂದು ನಗುತ್ತಾ ಹೇಳಿದ ಸಿದ್ಧಾಂತ್. ಮೊದಲು ನಾನು ನಿನ್ನನ್ನ ಸಮಾಧಾನ ಪಡಿಸ್ಬೇಕು ಅಂತ ನಿಮ್ಮಕ್ಕನ ಆರ್ಡರ್ ಆಗಿದೆ. ಸಮಾಧಾನ ಆದಾಗ ಹೇಳು, ನಾನು ನನ್ನ ಕೆಲಸ ಮುಂದುವರಿಸ್ತೀನಿ. ಎಂದು ಹೇಳುತ್ತಾ ಅವಳ ಕಣ್ಣು, ಕೆನ್ನೆ, ತುಟಿ, ಗಲ್ಲದ ಮೇಲೆಲ್ಲ ತನ್ನ ಪ್ರೇಮದ ಮುದ್ರೆಯನ್ನು ಒತ್ತುತ್ತಾ ಹೋಗಿದ್ದ ಸಿದ್ಧಾಂತ್. ಎಷ್ಟೋ ಹೊತ್ತಿನ ಬಳಿಕ ಸನಿಹಾ ಮೌನ ಮುರಿದು ಮಾತಿಗೆ ಆರಂಭಿಸಿದಳು. ನೀನು ಅಕ್ಕ ಭಾವನ ಹತ್ರ ಏನ್ ಹೇಳಿ ನನ್ನನ್ನ ಇಲ್ಲಿಗೆ ಕರೆಸ್ಕೊಂಡೆ? ಅವರಿಗೆ ಎಲ್ಲ ವಿಚಾರಾನೂ ಹೇಳಿದ್ದೀಯಾ? ಇಲ್ಲ. ಈಗ್ಲೂ ಅವರಿಗೆ ಯಾವ ಕಾರಣಕ್ಕೆ ನಿಮ್ಮಪ್ಪ ನಮ್ಮಿಬ್ರನ್ನ ಬೇರೆ ಬೇರೆ ಮಾಡಿದ್ದು ಅಂತ ಗೊತ್ತಿಲ್ಲ. ಅದನ್ನು ನಿಮ್ಮ ಭಾವ ಕೇಳ್ಲಿಲ್ಲ. ಬಹುಶಃ ದುಡ್ಡಿನ ವಿಚಾರಕ್ಕೆ ರಾಜಶೇಖರ್ ಅವರಿಗೂ ನಂಗೂ ವೈಮನಸ್ಸು ಬಂದಿದೆ ಅಂತ ಅಂದ್ಕೊಂಡಿದ್ದಾರೆ ಅನ್ಸುತ್ತೆ. ನಾನು ಒಮ್ಮೆ ಸನಿಹಾನ ಭೇಟಿ ಆಗ್ಬೇಕಾಗಿತ್ತು ಅಂತ ಅಂದಿದ್ದಕ್ಕೆ ನಾಳೆ ಸಂಜೆ ಹೊತ್ತಿಗೆ ನಮ್ಮ ಮನೆಗೆ ಬನ್ನಿ. ಭೇಟಿ ಮಾಡಿಸ್ತೀನಿ ಅಂತ ನಿಮ್ಮ ಭಾವ ಒಪ್ಕೊಂಡ್ರು. ನಿನ್ನ ಅದೇನ್ ಹೇಳಿ ಕರೆಸ್ಕೊಂಡಿದ್ದಾರೆ ಅಂತ ನಂಗೆ ಗೊತ್ತಿಲ್ಲ. ಸಿದ್ಧಾಂತ್ ಹೇಳಿದ. ನೀನು ಅವರತ್ರ ನಮ್ಮ ವಿಷಯ ಡಿಸ್ಕಸ್ ಮಾಡ್ದೇ ಇದ್ದಿದ್ದೇ ಒಳ್ಳೇದಾಯ್ತು. ನಮ್ಮಿಂದಾಗಿ ಅವರಿಗೆ ತೊಂದರೆ ಆಗೋದು ಬೇಡ. ಹೌದು, ನಂಗೂ ಅದೇ ಅಭಿಪ್ರಾಯ. ಸಿದ್ಧಾಂತ್ ಒಪ್ಪಿಕೊಂಡ. ನಮ್ಮಪ್ಪ ಲೋನ್ ತೆಗೆದ ಸಂದರ್ಭದಲ್ಲಿ ಆ ಬ್ಯಾಂಕಲ್ಲಿ ಮ್ಯಾನೇಜರ್ ಆಗಿದ್ದಿದ್ದು ಈಶ್ವರ್ ಅಂಕಲ್. ನಂಗೂ ಅವರ ಪರಿಚಯವಿದೆ. ಸದ್ಯದಲ್ಲೇ ಅವರನ್ನ ಮೀಟ್ ಮಾಡೋಕೆ ಹೋಗ್ತಾ ಇದ್ದೀನಿ. ಸನಿಹಾ ಅಂದು ಗೆಳತಿ ತನಗೆ ಹೇಳಿದ ವಿಷಯವನ್ನು ಸಿದ್ಧಾಂತ್ ಬಳಿ ಹೇಳಿಕೊಂಡಳು. ಆಗ ಸಿದ್ಧಾಂತ್. ನಾನು ನಿನ್ನತ್ರ ಒಂದು ಇಂಪಾರ್ಟೆಂಟ್ ವಿಷಯ ಕೇಳ್ಬೇಕಾಗಿತ್ತು. ನಿಮ್ಮನೆಗೆ ಹೊಸ ಫ್ರಿಡ್ಜ್ ತಗೊಂಡು ಬಂದು ಎಷ್ಟು ದಿನ ಆದ್ಮೇಲೆ ಕಂಪ್ಲೇಂಟ್ ಬಂದಿದ್ದು? ಫ್ರಿಡ್ಜ್ ಸರಿ ಹೋಯ್ತಾ? ಅವಳ ಬಳಿ ಪ್ರಶ್ನಿಸಿದ. ನಮ್ಮ ಮನೆಗಾ? ಹೊಸ ಫ್ರಿಡ್ಜಾ? ಇಲ್ವಲ್ಲ. ಯಾಕೆ? ಯಾಕೆ ನೀನು ಹಾಗೆ ಕೇಳ್ತಾ ಇದ್ದೀಯಾ? ಮೊನ್ನೆ ಏನಾಯ್ತು ಗೊತ್ತಾ? ನನ್ನ ಫ್ರೆಂಡ್ಗೆ ವಾಷಿಂಗ್ ಮೆಷಿನ್ ತೆಗೆಯೋಕೆ ಅಂತ ನಾವು RK ಎಂಟರ್ಪ್ರೈಸಸ್ಗೆ ಹೋಗಿದ್ವಿ. ನಮ್ಮ ಎದುರುಗಡೆ ಮನೆಯ ಸುಹಾಸ್ ಅಲ್ಲೇ ಕೆಲಸ ಮಾಡೋದು. ಪರಿಚಯದವರು ಇದ್ದಾರಲ್ಲ ಅಂತ ಅಲ್ಲಿಗೆ ಹೋಗಿದ್ವಿ. ಸಡನ್ನಾಗಿ ಜೋರ್ಜೋರು ಮಾತು ಕೇಳಿಸ್ತು. ಪರಿಚಯದವರ ಧ್ವನಿಯಲ್ಲ ಅಂತ ನೋಡ್ದೆ. ಅದ್ಯಾರು ಗೊತ್ತಾ? ರಾಜಶೇಖರ್. ಹೊಸ ಫ್ರಿಡ್ಜ್ ತಗೊಂಡಿದ್ದು ಸರಿಯಾಗಿಲ್ಲ, ನೀವು ಮೋಸ ಮಾಡಿಬಿಟ್ಟಿದ್ದೀರಿ ಅಂತ ನಿಮ್ಮಪ್ಪ ಬಂದು ಅಲ್ಲಿ ತುಂಬಾ ಗಲಾಟೆ ಮಾಡ್ಬಿಟ್ರು. ಅವರು ಗ್ರೌಂಡ್ ಫ್ಲೋರಲ್ಲಿ ಕೌಂಟರ್ ಹತ್ರ ಇದ್ದ ವ್ಯಕ್ತಿ ಹತ್ರ ಗಲಾಟೆ ಮಾಡ್ತಾ ಇದ್ರು. ನಾನು ಮತ್ತು ನನ್ನ ಫ್ರೆಂಡು ಫಸ್ಟ್ ಫ್ಲೋರಲ್ಲಿ ನಿಂತು ನೋಡ್ತಾ ಇದ್ವಿ. ನಿಮ್ಮಪ್ಪಂಗೆ ಅದು ಗೊತ್ತಾಗ್ಲಿಲ್ಲ. ಆದ್ರೆ ನಾನು ಕರೆಕ್ಟಾಗಿ ಅವರನ್ನ ನೋಡಿದ್ದೆ. ಸಿದ್ಧಾಂತ್ ಸನಿಹಾಗೆ ವಿವರಿಸಿದ.
ಇದು ನಿಜಾನಾ? ಅಂದ್ರೆ ನಮ್ಮಪ್ಪ ಫ್ರಿಡ್ಜ್ ತೆಗೆದು ಯಾರಿಗೆ ಕೊಟ್ಟಿದ್ದಾರೆ? ಅಷ್ಟು ಕಾಸ್ಟ್ಲಿ ಐಟಂ ಯಾರಿಗಾದರೂ ಗಿಫ್ಟ್ ಮಾಡಿದ್ದಾರಾ? ಅಂತಹ ಆತ್ಮೀಯರು ಯಾರಿದ್ದಾರೆ? ನಂಗೆ ಅರ್ಥನೇ ಆಗ್ತಾ ಇಲ್ಲ. ನಿಜವಾಗ್ಲೂ ಅವರು ನಮ್ಮಪ್ಪನೇನಾ? ನೀವು ಕರೆಕ್ಟಾಗಿ ನೋಡಿದ್ದೀರಿ ತಾನೆ? ನಿಮ್ಮನೇಗೆ ಅಂದ್ರೆ ರಾಜಶೇಖರ್ ಅವರ ಮನೆಗೆ ಹೊಸ ಫ್ರಿಡ್ಜ್ ತಗೊಂಡೇ ಇಲ್ವಾ? ಹೌದು. ಅವನಿಗೆ ಆಶ್ಚರ್ಯವಾಗಿತ್ತು. ಅಲ್ಲಿ ನಿಮ್ಮ ಅಪ್ಪನ್ನ ನಾನು ನೋಡಿದ್ದೀನಿ. ನೋಡೋಣ ಅವರು ಅದ್ಯಾರಿಗೆ ಫ್ರಿಡ್ಜ್ ತೆಕ್ಕೊಟ್ಟಿದ್ದು ಅಂತ. ಅದನ್ನು ನಾವು ತಿಳ್ಕೋಬೇಕು. ಅದ್ರಿಂದ ಇನ್ನೂ ಕೆಲವು ಸತ್ಯ ಸಂಗತಿಗಳು ಹೊರಬರಲಿವೆ. ನೋಡೋಣ ಅದೆಲ್ಲ ತಿಳಿಯೋಕೆ ಆಗುತ್ತಾ ಅಂತ ನಾನು ಪ್ರಯತ್ನ ಪಡ್ತೀನಿ. ಸಿದ್ಧಾಂತ್ ಅವಳಲ್ಲಿ ಇನ್ನೊಂದು ಸಂಶಯದ ಬೀಜ ಬಿತ್ತಿಬಿಟ್ಟಿದ್ದ. ಅದನ್ನು ಅಕ್ಕ ಭಾವನ ಬಳಿ ತಿಳಿಸುವಂತಿಲ್ಲ. ತಾನಾಗಿ ಕಂಡುಹಿಡಿಯಬೇಕು. ಅವಳ ಮನಸ್ಸು ರಾಡಿಯಾಗಿ ಬಿಟ್ಟಿತ್ತು. ಅಂದರೆ ತಂದೆಗೆ ಇನ್ನೊಂದು ಸಂಸಾರ ಇದೆಯಾ? ಸಂಶಯ ಪಡುತ್ತಿದ್ದಾಳೆ ಸನಿಹಾ. ಅವಳ ಮುಖ ಬಾಡಿದ್ದನ್ನು ಕಂಡು ಸಿದ್ಧಾಂತ್ ಅವಳಿಗೆ ಸಮಾಧಾನ ಹೇಳಿದ. ನಿಂಗೆ ಬೇಜಾರ್ ಮಾಡೋಕೆ ಅಂತ ನಾನು ಈ ವಿಷಯ ಹೇಳಿದ್ದಲ್ಲ. ಇದರಿಂದ ನಮ್ಮ ಕೆಲಸಕ್ಕೇನಾದ್ರೂ ಸಹಾಯ ಆಗುತ್ತೇನೋ ಅಂತ ನೋಡೋಣ. ನಿಂಗೆ ಯಾವಾಗ ಯಾವ ಸಹಾಯ ಬೇಕಾದ್ರೂ ನಾನು ಮಾಡೋಕೆ ರೆಡಿಯಾಗಿದ್ದೀನಿ. ಅವಳ ಕೈಯ ಮೇಲೆ ತನ್ನ ಕೈಯನ್ನಿಟ್ಟು ಅಭಯವಿತ್ತ ಸಿದ್ಧಾಂತ್. ಅವನ ವೈರಿಯ ಮಗಳು. ಅವಳನ್ನು ದ್ವೇಷಿಸುತ್ತಲೇ ಮದುವೆಯಾಗಿದ್ದ ಸಿದ್ಧಾಂತ್. ಅವಳಿಗೆ ಕಾಟ ಕೊಟ್ಟು ಅವಳು ನೋವು ಅನುಭವಿಸಬೇಕೆಂದೇ ಅವನ ಮೂಲ ಉದ್ದೇಶವಾಗಿತ್ತು. ಆದರೆ ಈಗ ಅದು ಅವನಿಂದ ಸಾಧ್ಯವಾಗುತ್ತಿಲ್ಲ. ಸನಿಹಾ ತನ್ನ ನಿಷ್ಕಲ್ಮಶ ಮನಸ್ಸಿನಿಂದಲೇ ಅವನನ್ನು ಗೆದ್ದುಬಿಟ್ಟಿದ್ದರೆ ಸಿದ್ಧಾಂತ್ ಅವಳ ಪ್ರೀತಿಗೆ ಸೋತು ಶರಣಾಗಿಬಿಟ್ಟಿದ್ದ. ರೂಮಲ್ಲಿ ಇದ್ದಷ್ಟು ಹೊತ್ತು ಅವನಿಂದ ಒಂದು ಇಂಚು ದೂರವೂ ಹೋಗುವ ಮನಸ್ಸಾಗಲಿಲ್ಲ ಸನಿಹಾಗೆ. ಅವರಿಬ್ಬರ ಮಾತುಕತೆ ಮುಗಿದು ಹೊರಬರುವಾಗ ಅಡುಗೆ ತಯಾರಾಗಿತ್ತು. ರೂಮ್ನಿಂದ ಹೊರಬಂದ ತಂಗಿಯನ್ನು ಗಮನಿಸುತ್ತಾ ಸಾರಿಕಾ ಹೇಳಿದಳು. ಸಮಾಧಾನ ಆಯ್ತಾ? ಅಂತ ಕೇಳೋದೇ ಇಲ್ಲ. ಸಿದ್ಧಾಂತ್ ನಮ್ಮ ಹುಡುಗಿಯನ್ನ ಪಿಂಕ್ ಪಿಂಕ್ ಮಾಡಿ ಕರ್ಕೊಂಡ್ಬಂದಿದ್ದಾರೆ. ಮದುವೆ ಆದ್ಮೇಲೆ ಗಂಡ ಹೆಂಡ್ತೀನ ದೂರ ಮಾಡಿ ಅಪ್ಪ ಅದೇನ್ ಸಾಧಿಸ್ತಾರೋ ನಂಗಂತೂ ಅರ್ಥ ಆಗ್ತಾ ಇಲ್ಲ. ಸಂದೀಪ್ ಕಣ್ಣಲ್ಲಿ ಆ ವಿಚಾರ ಈಗ ಬೇಡ ಎಂದು ಪತ್ನಿಗೆ ತಾಕೀತು ಮಾಡಿದ್ದರಿಂದ ಅವಳು ಮಾತು ಮುಂದುವರಿಸಲಿಲ್ಲ. ಮಾಡಿದ ಅಡಿಗೆಯನ್ನು ಡೈನಿಂಗ್ ಟೇಬಲ್ಗೆ ತಂದು ಜೋಡಿಸಲು ಅಕ್ಕನಿಗೆ ಸಹಾಯ ಮಾಡಿದಳು ಸನಿಹಾ. ಬಳಿಕ ನಾಲ್ಕು ಜನರು ಊಟಕ್ಕೆ ಕುಳಿತಿದ್ದರು. ಪತಿ ತನ್ನನ್ನು ಗೇಲಿ ಮಾಡಿದ್ದು ಸಾರಿಕಾಗೆ ಇಷ್ಟವಾಗಲಿಲ್ಲ. ಅವನು ಮಾತು ಜಾಸ್ತಿ ಎಂದನಲ್ಲ, ಅದಕ್ಕಾಗಿ ಅವನಲ್ಲಿ ಮಾತಾಡುವುದನ್ನೇ ಬಿಟ್ಟಿದ್ದಳು ಸಾರಿಕಾ. ಅವಳ ಮಾತುಕತೆ ಏನಿದ್ದರೂ ಸಿದ್ಧಾಂತ್ ಮತ್ತು ಸನಿಹಾ ಇಬ್ಬರಿಗೇ ಮೀಸಲಾಗಿತ್ತು. ಪತ್ನಿಯನ್ನು ಮಾತಾಡಿಸಲು ಪ್ರಯತ್ನಪಡುತ್ತಲೇ ಇದ್ದ ಸಂದೀಪ್. ಊಟಕ್ಕೆ ಕುಳಿತಾಗಲೂ ಪತ್ನಿಯನ್ನು ಸುಮ್ಮನೆ ಬಿಟ್ಟಿರಲಿಲ್ಲ ಅವನು. ತನ್ನ ತಟ್ಟೆಯಲ್ಲಿರುವ ಪಲ್ಯವನ್ನು ತಿಂದು ಸನಿಹಾಳ ಬಳಿ ಕೇಳಿದ. ಸಾನು, ಇವತ್ತು ಪಲ್ಯ ನೀನ್ ಮಾಡಿದ್ದಾ? ಅವನ ಪ್ರಶ್ನೆ ಕೇಳಿ ಗಾಬರಿಯಾದಳು ಸನಿಹಾ. ಏನಾದರೂ ಹೆಚ್ಚುಕಡಿಮೆ ಆಗಿದೆಯಾ? ಹೌದು ಭಾವ, ಯಾಕೆ ಏನಾಯ್ತು? ಪಲ್ಯ ಸರಿಯಾಗಿಲ್ವಾ? ನಾನಿನ್ನೂ ಟೇಸ್ಟ್ ಮಾಡಿ ನೋಡಿಲ್ಲ, ನೋಡ್ತೀನಿ. ಇವತ್ತು ಪಲ್ಯ ತುಂಬಾ ರುಚಿಯಾಗಿದೆ. ಅದಕ್ಕೆ ಕೇಳಿದ್ದು. ನನ್ ಹೆಂಡ್ತಿ ಮೊನ್ನೆ ಮಾಡಿರೋ ಪಲ್ಯ ತಿಂದು 2 ದಿನ ನನ್ನ ಹೊಟ್ಟೆ ಅಪ್ಸೆಟ್ ಆಗಿಬಿಟ್ಟಿತ್ತು. ಸಿದ್ಧಾಂತ್ ಇವತ್ತು ಇದನ್ನ ತಿಂದು ಮುಂದೆ ಯಾವತ್ತೂ ನಮ್ಮನೇಲಿ ಊಟ ಮಾಡಲ್ಲ ಅಂತ ಹೇಳ್ಬಾರ್ದಲ್ಲ, ಅದಕ್ಕಾಗಿ ಮೊದ್ಲು ನನ್ನ ಮೇಲೆ ಪ್ರಯೋಗ ಆಗ್ಲಿ ಅಂತ ಟೇಸ್ಟ್ ಮಾಡಿ ನೋಡ್ದೆ. ಇವತ್ತು ಪಲ್ಯ ಚೆನ್ನಾಗಿದೆ. ಎಲ್ಲರೂ ಧೈರ್ಯವಾಗಿ ತಿನ್ಬಹುದು. ಅದಕ್ಕಾಗಿ ಕೇಳಿದ್ದು ನೀನು ಮಾಡಿದ್ದಾ ಅಂತ.
ಅವನು ಹಿಂದಿನ ಘಟನೆಯೊಂದನ್ನು ಸ್ಮರಿಸುತ್ತಾ ಹೇಳಿದ್ದ. ಈಗ ಸಾರಿಕಾ ಸಿಟ್ಟಿನಿಂದ ಸಿಡಿಯುತ್ತಾಳೆ ಎಂದು ಅವನಿಗೆ ಗೊತ್ತಿತ್ತು. ಅವಳು ಜಗಳದ ರೂಪದಲ್ಲಾದರೂ ತನ್ನಲ್ಲಿ ಮಾತಾಡಲಿ ಎಂದೇ ಹೇಳಿದ್ದ. ಸಾರಿಕಾ ಈಗ ತಾನು ಮಾಡಿದ ತಪ್ಪನ್ನು ಕ್ಲಾರಿಫೈ ಮಾಡಲೇ ಬೇಕಿತ್ತಲ್ಲ. ಅವಳು ಅವನನ್ನು ಸುಟ್ಟುಬಿಡುವಂತೆ ನೋಡುತ್ತಾ ಹೇಳಿದಳು, ಆವತ್ತು ಅದೇನಾಗಿತ್ತು ಗೊತ್ತಾ? ಮ್ಯೂಸಿಕ್ ಕ್ಲಾಸ್ ಮುಗಿದ್ಮೇಲೆ ನಂಗೆ ಅಡುಗೆ ಮಾಡೋಕೆ ಟೈಮ್ ಸಿಗಲ್ಲ ಅಂತ ಮಕ್ಕಳು ಕ್ಲಾಸಿಗೆ ಬರುವ ಮೊದ್ಲು ಬೇಗ ಬೇಗ ಅಡಿಗೆ ಕೆಲಸ ಮಾಡಿ ಮುಗಿಸ್ತೀನಿ ಅಂತ ಅವಸರ ಅವಸರಾಗಿ ಪಲ್ಯ ಮಾಡಿದ್ದೆ. ಉಪ್ಪು ಹಾಕುವುದು ಮರೆತಿದ್ದೆ. ಖಾರ ಎರಡು ಸಲ ಹಾಕಿದ್ದೆ. ಬೆಂದಿದ್ದು ಸ್ವಲ್ಪ ಕಡಿಮೆ ಆಗೋಗಿತ್ತು. ಅದನ್ನ ಆಡ್ಕೊಂಡು ನಗ್ತಿದಾರೆ. ನನ್ನನ್ನ ಆಡ್ಕೋತೀರಲ್ಲ. ಮತ್ತೆ ತಾವು ಮಾಡಿದ್ದು ಪಲ್ಯಾನೋ, ಸಾರೋ ಅದನ್ಯಾಕೆ ಹೇಳಿಲ್ಲ ಯಜಮಾನ್ರೇ? ಅದನ್ನು ತಾವು ಹೇಳುವಂತವರಾಗಿ. ನಾಟಕೀಯವಾಗಿ ಹೇಳಿದಳು ಸಾರಿಕಾ. ಈಗ ತನ್ನನ್ನು ತಾನು ಸಮರ್ಥಿಸಲೋಸ್ಕರ ಸಂದೀಪ್ ಹೇಳಿದ, ಅದು ಪಲ್ಯ ಡ್ರೈ ಇರುತ್ತಲ್ಲ, ನುಂಗೋಕೆ ಕಷ್ಟ ಆಗುತ್ತೆ ಅಂತ ಸ್ವಲ್ಪ ನೀರು ಜಾಸ್ತಿ ಹಾಕ್ಬಿಟ್ಟೆ ಅಷ್ಟೇ. ಅದರಿಂದ ಆರೋಗ್ಯ ಸಮಸ್ಯೆ ಏನೂ ಬಂದಿಲ್ವಲ್ಲ? ನಾನ್ ಮಾಡಿರೋ ಅಡುಗೆ ಚೆನ್ನಾಗಿದೆ. ತಿಂದು ದಪ್ಪಗಾಗ್ತಾ ಇರೋದಕ್ಕೆ ತಾನೇ ಬೆಳಗ್ಗೆ ಜಾಗಿಂಗ್ ಹೋಗ್ಬೇಕು ಅಂತ ಹೇಳಿದ್ದು ಪತಿಯ ಬಳಿ ಹೇಳಿದಳು ಸಾರಿಕಾ. ನಾನು ಬೆಳಿಗ್ಗೆ ಜಾಗಿಂಗ್ ಹೋಗ್ಬೇಕು ಅಂತ ಹೇಳ್ತಾ ಇರೋದು ಬೆಳಿಗ್ಗೆ ಮ್ಯೂಸಿಕ್ ಕ್ಲಾಸ್ನಿಂದಾಗಿ ಮನೆಯಲ್ಲಿ ಕಿವಿಯಿಡೋಕೆ ಆಗಲ್ಲ ಅದಕ್ಕೆ. ಜಾಗಿಂಗ್ ಒಂದು ನೆಪ ಅಷ್ಟೇ. ಬೆಳಗ್ಗೆ ಮನೆಯಲ್ಲಿರಲಾಗದ್ದಕ್ಕೆ ಜಾಗಿಂಗ್ ಹೋಗಬೇಕೆಂದು ಹೇಳುತ್ತಿದ್ದೇನೆ ಎಂದು ಸ್ಪಷ್ಟಪಡಿಸಿದ್ದ ಸಂದೀಪ್. ಸೇಮ್ here ಭಾವ. ನಂಗೂ ಅವಳ ಮ್ಯೂಸಿಕ್ ಕ್ಲಾಸ್ ಇದ್ರೆ ಬೆಳಗ್ಗೆ ನಿದ್ದೆ ಹಾರಿ ಹೋಗುತ್ತೆ. ಸದ್ಯ ನಾಳೆ ಮ್ಯೂಸಿಕ್ ಕ್ಲಾಸ್ ಇಲ್ಲ ಅಂತ ಹೇಳಿದಾಳೆ ಸನಿಹಾ ಹೇಳಿದಳು. ನೀನು ನನ್ನ ತಂಗಿಯಾಗಿ ನಂಗೆ ಸಪೋರ್ಟ್ ಮಾಡೋದು ಬಿಟ್ಟು ಭಾವನ ಪಾರ್ಟಿಗೆ ಸೇರ್ಕೊಂಡ್ಯಲ್ಲ. ನಾನು ಇನ್ನು ವಿದ್ಯಾರ್ಥಿಗಳಿಗೆ ಕ್ಲಾಸ್ ಕ್ಯಾನ್ಸಲ್ ಮಾಡಿರೋದನ್ನ ತಿಳಿಸಿಲ್ಲ. ನಾಳೆ ಬೆಳಿಗ್ಗೆ ಮ್ಯೂಸಿಕ್ ಕ್ಲಾಸ್ ಮಾಡೇ ಮಾಡ್ತೀನಿ ಹಠ ಹಿಡಿದಳು ಸಾರಿಕಾ. ಭಾವನಿಗೆ ಸಪೋರ್ಟ್ ಮಾಡಲು ಹೋಗಿ ಸಂಕಷ್ಟಕ್ಕೆ ಸಿಕ್ಕಿ ಹಾಕಿಕೊಂಡಳಾ ಸನಿಹಾ? ಸಾನು, ಹಾಗಾದ್ರೆ ಇವತ್ತು ರಾತ್ರಿ ನಾನು ಮನೆಗೆ ಹೋಗುವಾಗ ನೀನು ನನ್ಜೊತೆ ಬಾ. ಬೆಳಗ್ಗೆ ಅದೆಷ್ಟು ಹೊತ್ತು ಬೇಕಾದ್ರೂ ನಿದ್ದೆ ಮಾಡು. ನಿನ್ನನ್ನ ಯಾರೂ ಡಿಸ್ಟರ್ಬ್ ಮಾಡಲ್ಲ. ಸಿದ್ಧಾಂತ್ಗೆ ಹೇಗಾದರೂ ಮಾಡಿ ಸನಿಹಾಳನ್ನು ತನ್ನ ಮನೆಗೆ ಕರೆದೊಯ್ಯುವ ಆಸೆ. ಅವನ ಆಸೆ ಈಡೇರುತ್ತಾ?
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.